ನಮ್ಮದು ಊರು.
ನಮ್ಮದು ಮಹದೇಶ್ವರಂ ಬೆಟ್ಟ. ಬೆಟ್ಟದವರು ನಮ್ಮ ಕೌದಳ್ಳಿ.
ಓ ಓ ಓ.
ಇವರು ದೊಡ್ಡನೆ ಅಂದ್ರೆ ನಾವು ಬೆಟ್ಟಕ್ಕೆ ಸಂಬಂಧಪಟ್ಟವ್ರೆ.
ಬೆಟ್ಟನೇ ನೀನು?
ನಮ್ಮೂರೇ ತಾನೇ ಬೆಟ್ಟ. ಬೆಟ್ಟ ಈಗ ನಮ್ಮ ಕೌದಳ್ಳಿ ಆಗ್ಬಿಟ್ರೆ ಬೆಟ್ಟ ನಮ್ದಲ್ವಾ?
ಬೆಟ್ಟ ಅಲ್ಲಿಗೆ ಎಲ್ಲ.
ಮಾದಪ್ಪ ನಮ್ಮೂರಿಗೆ ಬಂದೇ ಹೋಗಿರೋದು.
ಅದು ಗೊತ್ತು.
ಅಲ್ವಾ? ನಮ್ಮ ಕೌದಳ್ಳಿ ಬಂದು.
ಕೌದಳ್ಳಿ ಬಂದು.
ಸೊ ಅಲ್ಲೂ ಅಷ್ಟೇ ದೇವಸ್ಥಾನ ಅದೇ. ಅಲ್ಲಿ ಬರಗದ ಮೇಲೆ ಕೂತ್ಕೊಂಡ್ ಬರ್ತಾರೆ ಮಹದೇಶ್ವರ ನಮ್ಮ ಕೌದಳ್ಳಿಯಿಂದ, ನಿಜ ತಾನೇ?
ಹೌದು.
ಅದಕ್ಕೆ ನಾವು ಬೆಟ್ಟದವ್ರೆ.
ಆತು.
ಕೆಲವರು ಎಲ್ಲೆಲ್ಲಿಂದನ ಬಂದು ನಾವು ಬೆಟ್ಟದವ್ರು ಅಂತ ಹೇಳ್ಕೊಂತಾರೆ. ನಾವು ಬೆಟ್ಟದ ಪಕ್ಕ ಇತ್ಕೊಂಡು ನಾವು ಬೆಟ್ಟದವ್ರು ಅಂತ ಹೇಳಲ್ಲ. ಎಲ್ಲೆಲ್ಲಿಂದನ ಬಂದು ಅವ್ರಿಗೆ ಆಧಾರ್ ಕಾರ್ಡ್ ಇರಲ್ಲ, ರೇಷನ್ ಕಾರ್ಡ್ ಇರಲ್ಲ, ಏನೂ ಇರಲ್ಲ, ಎಲ್ಲ ಎಲ್ಲೋ ಇರ್ತದೆ. ನಮ್ಮ ಬೆಟ್ಟಕ್ಕೆ ಬಂದ್ಬಿಟ್ಟು ನಾವು ಬೆಟ್ಟದವ್ರು ಅಂತ ಬಿಲ್ಡಪ್ ಕೊಡ್ತಾರೆ. ನಾವು ಅಲ್ಲೇ ಇತ್ಕೊಂಡು ನಾವು ಬಿಲ್ಡಪ್ ಕೊಡಲ್ಲ.
ಹಂಗೆ ಹಾಕೊಂಡು.
ಮಾದಪ್ಪನ ಕ್ಷೇತ್ರ ಬಿಲ್ಡಪ್ ಕೊಟ್ರೆ ಬಿಗದು ಬಿಡ್ತಾನೆ ಚೆನ್ನಾಗಿ, ನಿಜ ಅಲ್ವಾ? ಹೇಳಿ ಈಗ ಪಂದೇಶ್ವರನ ಬಗ್ಗೆ.
ಹಾಂ, ಪಂದೇಶ್ವರನ ಬಗ್ಗೆ ಏನು ಹೇಳೋದು?
ಈಗ ದೇವರ ಮಲೆ ಅದಲ್ವಾ?
ಹೌದು.
ದೇವರ ಮಲೆ ಅಂತ ಯಾಕೆ ಹೆಸರು ಬಂತು?
ಅದು ಗೊತ್ತಿಲ್ವೇ?
ಗೊತ್ತಿಲ್ವಾ?
ಹಾಂ.
ಹಾಂ, ಸರಿ ಹೋಯ್ತು. ನಿಮ್ಗಿಂತ ನಾಮೇ ವಾಸಿ ಅಂದಾಗದೆ.
ದೇವ್ರ
ಪಂದೇಶ್ವರ ದೇವ್ರ ಬಗ್ಗೆ ಹೇಳಿ ಬರೀ. ಯಾಕೆ ನೀವು ಅದನ್ನೆಲ್ಲ ತಿಳ್ಕೊಬೇಕು ಯಜಮಾನ್ರೆ?
ಅದು
ನಾವು ಎಲ್ಲಿಂದನೇ ಹುಡುಕ ಬಂದವ್ ನೀವು ಬೆಟ್ಟದಿಂದ. ಇವೆಲ್ಲ ತಿಳ್ಕೊಂಡು ಯಾಕೆ ಬಂದಿದ್ದೇವೋ? ಮಾದಪ್ಪನ 77 ಮಲೆಯಲ್ಲಿ ಇದು ಒಂದು ಅಂತ ಬಂದಿರೋದು.
ಹೌದು.
ದೇವರ ಮಲೆ ಮಹದೇಶ್ವರ 77 ಮಲೆಯಲ್ಲಿ ಏನೇನು ಪವಾಡ ಮೆರೆದ, ಅದ್ರಲ್ಲಿ ಇದು ಸಹ ಒಂದು ಅಂಕ ಬಂದಿರೋದು. ನೀವು ಇಲ್ಲಿದ್ದ ಕಡೆ ಗೊತ್ತಿಲ್ವೇ ಅಂತ ಒಂದೇ ಮಾತಲ್ಲಿ ಮುಗಿಸ್ಬಿಟ್ರೆ.
ನೋಟಿಸ್ ಇದ್ರೆ ಅದ್ರ ವಿವರ ಗೊತ್ತಾಗಿತ್ತು.
ಯಾರಿಗೆ?
ನಿಮಗೆ ಕೊಟ್ಟಿರೋನೆ.
ಹೌದಾ?
ಅದು ಬೇಗ.
ಬುಕ್ ಇಲ್ವಾ?
ಬುಕ್ಕಿಲ್ಲ ಅಂತ ಬೇಗ ಇಲ್ಲ.
ಬೀಗ ಇದ್ರೆ ಕೊಡೋರಿ. ಎಲ್ಲ ತಮಿಳಲ್ಲೇ ಬರ್ದ್ಬಿಟ್ಟವ್ರೆ ಏನಾಗದೆ?
ತಮಿಳು ಅದೇ, ಕನ್ನಡದಲ್ಲೂ ಅದೇ.
ಮತ್ತೆ ಇದ್ರೆ ಕೊಡಿ ಮತ್ತೆ.
ಇಲ್ಲ ಅತ್ತ, ಅದು ಈಗ ಬೀಗ ಇಲ್ವಲ್ಲ.
ಓ, ಅಂದ್ರೆ ನಿಮ್ಗೆ ಇತಿಹಾಸ ಗೊತ್ತಿಲ್ಲ ಹಾಗಾದ್ರೆ ಇಲ್ಲಿದು. ಹಾಂ.
ಹಾಂ.
ಬಂಧುಗಳೇ, ಇಲ್ಲಿ ಯಜಮಾನರಿದ್ದಾರೆ. ಸೊ ದೇವರ ಮಲೆ ಬಗ್ಗೆ ನಮ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಸೊ ನಮ್ಮ ಮಾದೇವರು ಓಂ ನಮಃ ಶಿವಾಯ ಅಂತವ್ರೆ. ಬನ್ನಿ ಕೂತ್ಕೊಳ್ಳಿ, ಹೇಳಿ ಮಾದೇವ್, ನೀವೇ ಸ್ಟಾರ್ಟ್ ಮಾಡಿ. ಮಾದೇವ್ರಿಗೆ ಏನು ಗೊತ್ತಿದೆ ಅಂತ ಗೊತ್ತಿಲ್ಲ. ಸೊ ಮಾದೇವ್ರನ್ನ ಕೇಳಬೇಕಂದ್ರೆ ಸ್ವಲ್ಪ.
77 ಮಲೆಗಳಲ್ಲಿ ಇದು ಒಂದು ದೇವರ ಮಲೆ.
ಅಷ್ಟೇ.
ಇಲ್ಲಿ ಮುಖ್ಯ ದೇವರು ಅಂತಂದ್ರೆ ಪಂದೇಶ್ವರ.
ಪಂದೇಶ್ವರ.
ಪಂದೇಶ್ವರ ಇವರು ಬೇರೆ ಕಡೆಯಿಂದ ಆ ಕಡೆಯಿಂದ ಬರ್ತಾ ಇರ್ಬೇಕಾದ್ರೆ ಅವನು ಯಾರ ಹಿಂಬಾಲಿಸ್ಕೊಂಡ್ ಬರ್ತಾರಂತೆ ಪಂದೇಶ್ವರನ.
ಬಂದಿದೆ.
ಒಂದೆರಡು ಮೂರು ಜನ.
ಸೋಳ ರಾಜ.
ಯಾರು?
ಸೋಳ ರಾಜ.
ಸೋಳರಾಜ. ಏನು ಸೋಳರಾಜನ, ಶ್ರವಣ ರಾಜನ?
ಸೋಲರಾಜ.
ಸೋಳ ರಾಜ.
ಸೋಳರಾಜ. ಸೋಳರಾಜ ಹಿಂಬಾಲಿಸ್ಕೊ ಬರ್ತಾನೆ.
ಆ ಸೋಳ ರಾಜ ಹೆಂಗ್ ಬಳಸ್ಕೊ ಬಂದ ಅಂದ್ರೆ, ಅವನಿಗೆ ಯಾವಾಗ ಅನ್ನ ಹಾಕಿದ್ರೆ ಬರೋ ಉಳುವೆ ಆಗಿ ಹೋಗುದಂತೆ.
ಅಯ್ಯಯ್ಯೋ.
ಅವ್ರಿಗೆ ಅನ್ನ ಕೊಂಡೋಗಿ ಹಾಕಿದ್ರೆ ರಾಜನಿಗೆ
ಸೋಲರಾಜನಿಗೆ ಅವನು ತಟ್ಟೆಗೆ ಬಿದ್ದಾಗ ಅದು ಹುಳ ಆಗೋಗ್ತದೆ.
ಹುಳಾಗೋಗುದು.
ಆವಾಗ ಪಂದೇಶ್ವರರು ಹುಡುಗರೆಲ್ಲ ಸೆಂಡಾಟ ಆಡೋದು.
ಮಹದೇಶ್ವರರು, ಪಂದೇಶ್ವರರು, ಸಿದ್ದೇಶ್ವರ ಇವರೆಲ್ಲ ಆಟ ಆಡ್ತಾ ಇದ್ರು ಚೆಂಡಾಟ ಆ ಜಾಗದಲ್ಲಿ.
ಎಲ್ಲವೇ. ಆಗ ಹೋಗಿ ಆ ಆ ತಟ್ಟೆಯೊಳಗೆ ಹೋಗಿ ಆ ಸೆಂಡು ಬೀಳುವಾಗ ಪೂರ ಅನ್ನ ಹೋಗ್ಬಿಡ್ತು.
ಆ ಚೆಂಡು.
ಸೆಂಡೋಗಿ ಆ ತಟ್ಟೆ ಮೇಲೆ
ಪಂದೇಶ್ವರ, ಕುಂಬೇಶ್ವರ, ಸಿದ್ದೇಶ್ವರ ಇವರೆಲ್ಲ ಚೆಂಡಾಟ ಆಡ್ಬೇಕು.
ಚೆಂಡಾಟ ಆಡ್ತಿರೋ.
ಆ ಜಾಗದಲ್ಲಿ ಹೋಗ ಸೆಂಡು ಹೋಗಿ ಆ ಅನ್ನಕ್ಕೆ ಬೀಳುವಾಗ ಪೂರ ಅನ್ನ ಓ, ಇವರೇ ಹಿಡ್ಕೊಂಡಿರುತ್ತೆ, ನನಗೆ ಅನ್ನ ಚೆನ್ನಾಗಿ ಸಿಗ್ತದೆ ಅಂದು.
ಹಾ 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 ಅನ್ನ ಆಗೋಯ್ತು. ಇವ್ರನ್ನ ಲಾಕ್ ಮಾಡ್ಕೊಂಬಿಟ್ಟ ಸೋಳ ರಾಜ.
ಚೋಳ ರಾಜ ಅವನು.
ಹಾ ಹಾ ಹಾ
ಇವರು ಪಂದೇಶ್ವರ ಬರ್ತಾ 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 ಅವ್ರು ಹಿಂಬಾಲಿಸ್ಕೊಂಡು ಬಂದ್ಬಿಟ್ರು.
ಬಂದ್ಬಿಟ್ರು ಅಷ್ಟೇ.
ಇಲ್ಲಿಗೆ ಬಂದು ನೋಡಿದಾಗ ಇಲ್ಲಿ ಅವರು ಪಂದೇಶ್ವರ ಬಂದು ಇಲ್ಲಿ ನೆಲ್ಕೊಂಡ್ಬಿಟ್ರು. ಮಾದೇಶ್ವರ, ಕುಂಬೇಶ್ವರ, ಪಂದೇಶ್ವರ ಎಲ್ಲ ಬರುವಾಗ ಮಾದೇಶ್ವರ ಅವ್ರನ್ನ ಜೊತೆಲಿ ಕರ್ಕೊಂಡ್ ಬಂದು ಇಲ್ಲಿ ನೆಲೆಸ್ಬಿಟ್ಟು.
ಅದಕ್ಕೆ ದೊಡ್ಡ ಕೆಂಡ ಆಗೋದು. ಇವ್ರ ಹೆಸರೆಲ್ಲ ಅಲ್ಲಿ ಬರಗೂರು ಬೆಟ್ಟದಲ್ಲಿ.
ದೊಡ್ಡ ಕೆಂಡ.
ಆವಾಗ ಚೋಳ ರಾಜ ಇಲ್ಲಿ ಈ ದೇವಾಲಯ ಮಲೆಯಲ್ಲಿ ಈ ದೇವ್ರಿಗೆ ಒಂದು ಗುಡಿನ ನಿರ್ಮಾಣ ಮಾಡ್ತಾರೆ.
ಓ, ಚೋಳ ರಾಜ ಮಾಡೋದು. ಚೋಳ ರಾಜ, ಸೋಳ ರಾಜ ಅಲ್ಲ.
ಸೋಳ ರಾಜ.
ಸೋಳ ರಾಜ, ಸೋಳ ರಾಜ.
ಆವಾಗ ಇಲ್ಲಿ ಐಕ್ಯ ಇಲ್ಲಿ ಬಂದು ಅವ್ರು ನೆಲ್ಕೊಳ್ತಾರೆ. ಆವಾಗ ಇಲ್ಲಿ ಒಂದು ಗುಡಿನ ಅವ್ರು ಕಟ್ಕೊಡ್ತಾರೆ ಚೋಳ ರಾಜ.
ಪಂದೇಶ್ವರನಿಗೆ.
ಪಂದೇಶ್ವರನಿಗೆ.
ಪಂದೇಶ್ವರನ್ ಪವರ್ ಏನಪ್ಪಾ ಅಂತಂದ್ರೆ ಅನ್ನನ ಇದು ಹುಳನ ಅನ್ನ ಮಾಡಿದ್ದು. ಇವ ಸೋಳರಾಜ ಅನ್ನ ತಿನ್ನಕ್ಕೆ ಅಂದ್ಬಿಟ್ಟು ಅವ್ನ ತಟ್ಟೆಗೆ ಹಾಕಿದ್ರೆ ಸಾಕು, ಹುಳ ಅವನಿಗೊಂದು ಕರ್ಮ, ಅವನಿಗೊಂದು ದೋಷ ಅದು.
ಹುಳ ಆಗೋಗ್ತಾ ಇತ್ತು.
ಆ ದೋಷ ನಿವಾರಣೆ ಮಾಡಿದಂಥವ್ರು ಪಂದೇಶ್ವರ.
ಪಂದೇಶ್ವರ, ಕುಂಬೇಶ್ವರ, ಸಿದ್ದೇಶ್ವರ ಇವರೆಲ್ಲ ಚೆಂಡಾಟ ಆಡ್ಕೊಂಡಿರ್ಬೇಕಾದ್ರೆ ಆ ಚೆಂಡು ಹೋಗಿ ಅವ್ರ ತಟ್ಟೆಗೆ ಬಿದ್ದಾಗ ಆ ಹುಳ ಆಗಿದ್ದಂತ ಅನ್ನ ಆಗೋಗ್ಬಿಡ್ತದೆ.
ಅನ್ನ ಆಗುತ್ತೆ.
ಆಗ ಅವರು ಇವರು ಚೆಂಡಾಟ ಆಡ್ಕೊಂಡು ಇವರು ಆ ಸಮಯ ಮುಗಿಸ್ಕೊಂಡು ಈ ಕಡೆಗೆ ಬರ್ತಾ ಇರ್ಬೇಕಾದ್ರೆ ಹಿಂಬಾಲಿಸ್ಕೊಂಡ್ ಬರ್ತಾನೆ ಚೋಳರಾಜ. ಚೋಳರಾಜ ಹಿಂಬಾಲಿಸ್ಕೊಂಡು ಅವ್ರ ಮಾಯ
ಅದಕ್ಕೆ ಆ ಗುಡಿ ಕಟ್ಟಿ ಗುಡಿ ಬಾಗಿಲ ಮುಂದ್ಗಡೆ ಸೋಳ ರಾಜನುವೆ ಸೋಳ ರಾಜನ ಮಡದು ಇಬ್ರು ನೋಡಿ ನಿಂತವ್ರು ಹಿಂಗೆ.
ಈ ದೇವಸ್ಥಾನದಲ್ಲಿ.
ದೇವಸ್ಥಾನದೊಳಗೆ ಕೈ ಮುಗಿವಾಗ ನೋಡು.
ಹೌದಾ? ನೀವು ಯಾವಾಗ ತೆಗೆಯೋದು ಅದನ್ನ?
ಅದೇ ಸಾಯಂಕಾಲ 4 ಗಂಟೆಗೆ ತೆಗೆದು.
4 ಗಂಟೆಗೆ ತೆಗೆದ್ರ್ಯಾ? ಹಾಂ, ಹಂಗಾರೆ ಇವಾಗ ತೆಗೆ ತೋರ್ಸಲ್ಲ ನಮಗೆ.
ಇವತ್ತು ತೆಗೆದು ತರೋಕ್ಕಾಗಲ್ಲ, ತಮ್ಮಡಿ ಅಲ್ಲ ಮನೆ.
ತಮ್ಮಡಿ ಅಲ್ಲಿದ್ದಾರಾ? ಸರಿ ಆಯ್ತು, ನಮ್ಗೆ ತೆಗೆ ತೋರಿಸ್ಬೇಡಿ, ನಮ್ಮ ಭಕ್ತರು ಬಂದ್ರೆ ತೋರಿಸಿ.
ವರ್ಷಕ್ಕೊಂದ್ಸರಿ.
ಯಾರನ್ನಾರು ಕರ್ಕೊಂಬತ್ತೀನಿ ಇಲ್ಲಿಗೆ.
ಬಾ.
ಆಯ್ತಾ?
ವರ್ಷಕ್ಕೊಂದ್ಸಾರಿ ಜಾತ್ರೆ ನಡೀತದೆ. ಮೊದಲು ನಡೀತಾ ಇತ್ತು. ಇವಾಗ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಕೊಂಡಿದ್ದಾರೆ. ಮೇಲೆ ಗಿರಿ ಇದೆ, ಮನೆ ಇದೆ, ಅಲ್ಲಿಗೆ ವ್ಯಾಸ
ಇನ್ನೊಂದ್ಸಲ ಬತ್ತಿ ಬಿಡಿ.
ಅಲ್ಲಿ ತೆಂಗಿನಕಾಯಿ.
ಬಾ ಬಾ, ಅಲ್ಲಿಗೆ ಹೋಗೋಣ.
ತೇರು ನೋಡಿ, ತೇರ.
ಅದೇ ನೋಡ್ತೀವಿ.
ಹಿಂದ್ಗಡೆ ಹೋಗಿ.
ಬಾ ಮದೇವ್. ಓಕೆ, ಇಲ್ಲೊಂದು ಸಣ್ಣದಾದ ಒಂದು ಇತಿಹಾಸವನ್ನ ಮಾಹಿತಿಯನ್ನ ಪಡೆದುಕೊಂಡಿದ್ದೀವಿ.
ನಿಮ್ಗೆ ಯಾಕೆ ತೊಂದ್ರೆ?
ಸೊ ಇದುವೇ ದೇವರ ಮಲೆ ಬಂಧುಗಳೇ. ನೋಡಿ, ಇದು ದೇವರ ಮಲೆ, ಪಂದೇಶ್ವರ ದೇವರು ನೆಲೆಗೊಂಡಿರ್ತಕ್ಕಂಥ ಸ್ಥಳ, ಮಹದೇಶ್ವರರು ಪವಾಡ ಮೆರೆದಂತಹ ಸ್ಥಳ ಇದುವೇ ದೇವರ ಮಲೆ.
ನೋಡಿ, ಇದು ತೇರಿದೆ. ಸೊ ಇಲ್ಲೂ ಸಹ ಒಂದು ಜಾತ್ರೆಯ ವಿಶೇಷ ಇದೆ ಅಂತೆ. ಸೊ ಆವತ್ತು ಒಮ್ಮೆ ಭೇಟಿ ನೀಡ್ತೀನಿ. ಸೊ ಇಲ್ಲಿನ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ನಿರೀಕ್ಷಿಸಿ. ಸೊ ಇಲ್ಲೆಲ್ಲ ತೇರಲ್ಲಿ ಏನೇನೋ ಕೆತ್ತನೆಗಳಿವೆಪ್ಪ, ಇಲ್ಲಿ ಭಯಂಕರವಾಗಿದೆ.
ಒಳ್ಳೆ ಕೆತ್ತನೆಗಳು ಚೆನ್ನಾಗಿ ಮಾಡಿದ್ದಾರೆ.
ಅಬ್ಬಬ್ಬಬ್ಬಬ್ಬಬ್ಬ, ಇಲ್ಲಿ ನೋಡಿ, ಇಲ್ಲೆಲ್ಲ ಬೇಜಾನ್ ಇತಿಹಾಸಗಳಿದೆ ಬಂಧುಗಳೇ ತೇರಲ್ಲಿ. ನೋಡಿ, ಇದಂತೂ ಈ ಕಾಲದಂತೂ ಅಲ್ವೇ ಅಲ್ಲ, ಇದು ಬೇಜಾನ್ ವರ್ಷ ಆಗಿದೆ ಇದಕ್ಕೆ. ನೋಡಿ ಹೆಂಗ್ ನಿರ್ಮಾಣ ಮಾಡಿದ್ದಾರೆ. ಹಾಂ, ಅಬ್ಬಬ್ಬಬ್ಬಬ್ಬ, ಇವೆಲ್ಲ ಒಂದು ಇತಿಹಾಸಗಳು.
ನೋಡಿ.
ಹ್ಞೂ, ಓಕೆ ಓಕೆ, ನಡ್ರಿ ನಡ್ರಿ.
ನೋಡ್ಕೊಂಡ್ರೆ
ಬಂದೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಕಬ್ಬಣನ ಇದು?
ಕಬ್ಬಣದ wheel.
Okay okay. So ಇಲ್ಲಿ ವಿಶೇಷ ಜಾತ್ರೆ ಇದೆ ಅಂತ, ಅವತ್ತೊಂದು ದಿವಸ ಒಂದೊಮ್ಮೆ ಭೇಟಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಏ, ಟೀ ಬೇಡ ಯಜಮಾನ್ರೆ. ಅಯ್ಯೋ, ಅಲ್ಲಿಂದ ಕುಡ್ದು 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 ನಮಗೂ ಸಾಕಾಗ್. ಪಂದೇಶ್ವರ ಅಂತ ಬೇಡ, ಯಾಕಂದ್ರೆ ಇದು ಈಗ ಜಸ್ಟ್ ಈಗ ಬರುವಾಗ ಕುಡ್ಕೊ ಬಂದೀವಿ. ಇಲ್ಲಿ ಇಲ್ಲಿ ಬರುವಾಗ ಕುಡ್ದು. ಬೇಡ ಬೇಡ ಬೇಡ, ನಾವು ಇನ್ನೊಂದ್ಸಲ ಬರೋಣ ಬಿಡಿ. ಅದಕ್ಕೆ ಬರ್ತೀವಿ ಗುರುಗಳೇ, ಇನ್ನೊಂದ್ಸಲ ಬರ್ತೀವಿ. ಹ್ಞೂ, ಇನ್ನೊಂದ್ಸಲ ಬಂದಾಗ ಗಿರಿಮೇಕ್ಕೆಲ್ಲ ಹೋಗ್ಬೇಕಲ್ಲ. ನಾವು ಇಲ್ಲಿ ಬೇರೆ ಕೆಲಸದ ಮೇಲೆ ಬಂದಿದ್ದು. ಹಾಗೆ ನಾವು ಇಲ್ಲಿ ಒಬ್ರನ್ನ ಮಲೆ ಕಳಿಸ್ಕೊಟ್ಟಿದ್ದೀವಿ, 77 ಮಲೆಗೆ. ಅವ್ರು ಹೋಗಿ ದರ್ಶನ ಮಾಡ್ಕೊಂಡ್ ಬರಲಿ ಅಂತ. ನಾವು ಅಲ್ಗೋನಿಲ್ಲ, ಇತ್ತ ಬಂದ್ಬಿಟ್ಟು.
ಸರಿ ಸರಿ.